Hi friends, welcome back to my new video. ಅಲ್ಲ ಗೈಸ್, ಇವತ್ತಿನ ವಿಚಾರ ಬಂದ್ಬಿಟ್ಟು ಒಂದು ಇಂಟ್ರೆಸ್ಟಿಂಗ್ ಸೀರಿಯಸ್ ಆಗಿರುವಂಥ ಒಂದು ಮ್ಯಾಟ್ರ್ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕಂತ ಇದ್ದೀನಿ. ಏನಪ್ಪ ಅಂದರೆ, ಒಂದು 5 ಡೇಸಿಂದ ಇವಾಗ ದೂತ ಅಂತ ಹೇಳ್ಬಿಟ್ಟು, ದೂತ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಆಲ್ 5 ಡೇಸಿಂದ, 3-4 ಡೇಸಿಂದ ನಿಮ್ಗೆ ಗೊತ್ತಿರಬೇಕು ಯಾರಂದರೆ, ಆ ದೂತ ಅಂತ ಹೇಳ್ಬಿಟ್ಟು ಒಂದು ಯೂಟ್ಯೂಬ್ ಚಾನಲ್, ಆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರೋದು ಸಮೀರ್ MD ಅಂತ ಹೇಳ್ಬಿಟ್ಟು. ಇವರು ಇಂಥ ಒಂದು ಡೀಟೇಲ್ಸ್ನ ಕಲೆಕ್ಟ್ ಮಾಡ್ಕೊಂಡ್ಬಂದಿದ್ದಾರೆ. ಒಂದು 15 ಇಯರ್ಸ್ ಬ್ಯಾಕ್ ಒಂದು ರೇಪ್ ಆದಂಥ ಒಂದು ವಿಷಯನ ಇವಾಗ 2025 ಅಲ್ಲಿ ಡಿಸ್ಕ್ರೈಬ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡಿದ್ದಾರೆ ಅಂದರೆ, ಆಲ್ಮೋಸ್ಟ್ ಆಲ್ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕರಿಗೂ ಅದು ರೀಚ್ ಆಗಬೇಕು. ಆ ರೀತಿಯಾಗಿ ಅವರು ಅದನ್ನ ಒಂದು ವಿಡಿಯೋನ ಕಂಟೆಂಟ್ನ ಕ್ರಿಯೇಟ್ ಮಾಡಿಬಿಟ್ಟು, ಡಿಸ್ಕ್ರೈಬ್ ಮಾಡಿಬಿಟ್ಟು, ಅದನ್ನು ಕಂಡು ಹಿಡಿದ್ಬಿಟ್ಟು, ಆ ಪ್ರತಿಯೊಂದು ಡೀಟೇಲ್ಸ್ನ ಕಲೆಕ್ಟ್ ಮಾಡಿ ಆ ಒಂದು ವಿಡಿಯೋನ ಮಾಡಿದ್ದಾರೆ. ಅದು ಏನಪ್ಪ ಅಂದರೆ, 1 ಕೋಟಿಗಿಂತ ಜಾಸ್ತಿ ಜನ ಅದನ್ನ ವೀಕ್ಷಣೆ ಮಾಡಿದ್ದಾರೆ. ಅದು ಎಂಥ ಮ್ಯಾಟ್ರ್ ಇರಬೇಕು. ಆಮೇಲೆ ಇದನ್ನ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಇದಕ್ಕೆ ಈ ಥರ ವಿಡಿಯೋಗಳನ್ನೆಲ್ಲ ಮಾಡೋಕ್ಕೆ ಬಂಡ ಧೈರ್ಯ ಬೇಕು ಅಂತ. ಬಂಡ ಧೈರ್ಯ ನಾನೇ ಈವನ್ ನಾನಿದ್ರೂ ಅಷ್ಟು ತಲೆ ಕೆಡ್ಸ್ಕೊಂತಿರ್ಲಿಲ್ಲ. ಬಟ್ ಅದಕ್ಕೆಲ್ಲ ಧೈರ್ಯ ಬೇಕು. ಅಂತಿಂಥ ಧೈರ್ಯ ಅಲ್ಲ, ಸಾವಿಗೂ ಹೆದರಬೇಕು. ಅಷ್ಟು ಒಂದು ಧೈರ್ಯದಿಂದ ಅದನ್ನು ಮಾಡಿದ್ದಾರೆ ವಿಡಿಯೋನ. ಸೊ ಅದು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ರೀಚ್ ಆಗಿದೆ. ನಮ್ಮ ಕರ್ನಾಟಕದಲ್ಲಿರುವಂಥ ಪ್ರತಿಯೊಬ್ಬರು ಸೋಷಿಯಲ್ ಮೀಡಿಯಾದಲ್ಲೂ, ವಾಟ್ಸಪ್ಪಲ್ಲೂ, ಇನ್ಸ್ಟಾಗ್ರಾಮಲ್ಲೂ, ಫೇಸ್ಬುಕ್ಕಲ್ಲೂ, ಯೂಟ್ಯೂಬಲ್ಲೂ, ಪ್ರತಿಯೊಂದರಲ್ಲೂ ಜಾಸ್ತಿ ವೈರಲ್ ಆಗ್ತಿರೋದೇ ಆ ಒಂದು ಸೌಜನ್ಯ ಅನ್ನೋ ಒಂದು ಹೆಣ್ಣು ಮಗುವಿನ ಒಂದು ವಿಷಯ. ಅದೇನಪ್ಪ ಅಂದರೆ, ಒಂದು 15 ಇಯರ್ಸ್, ಒಂದು 15 ವರ್ಷದ ಹಿಂದೆ ನಡೆದಂಥ ಒಂದು ಘಟನೆಯನ್ನು ಅದನ್ನು ಮತ್ತೆ ಮರುಕಳಿಸಿದರೆ, ಆ ಒಂದು ಹೆಣ್ಣು ಮಗುವಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತ ಹೇಳ್ಬಿಟ್ಟು ಸಾಕಷ್ಟು ಕಷ್ಟಪಟ್ಬಿಟ್ಟು ಒಂದು ವಿಡಿಯೋನ ಮಾಡಿದ್ದಾರೆ. ಆ ವಿಡಿಯೋನ ತಾವೆಲ್ಲ ನೋಡಿದ್ದೀರಾ. ಅದೇನಂದರೆ, ಒಂದು 15 ಇಯರ್ಸ್ ಹಿಂದೆ, ಒಂದು 12ರಿಂದ 15 ಇಯರ್ಸ್ ಹಿಂದೆ ಒಂದು ಹೆಣ್ಣು ಮಗು, ಸೌಜನ್ಯ ಒಂದು ಹೆಣ್ಣು ಮಗುವಿನ ಮೇಲೆ ರೇಪ್ ಆಗುತ್ತೆ. ಆ ರೇಪ್ ಎಷ್ಟು ವಿಕೃತವಾಗಿ ಮಾಡಿದ್ದಾರೆ ಅಂದರೆ, ಆ ಮಗುವನ್ನು ಆ್ಯಕ್ಚುಲಿ ಕಾಲೇಜಿಂದ ಬರಬೇಕಾದ್ರೆ, ಬರೋ ಟೈಮಲ್ಲಿ ಮನೆಗೆ ಒಂದು 10 ಮಿನಿಟ್ಸ್ ರೂಟ್, ಆ ಒಂದು 10 ಮಿನಿಟ್ಸ್ ರೂಟಲ್ಲಿ ಆ ಮಗುನ ತಗೊಂಡು ಹೋಗ್ಬಿಟ್ಟು ರೇಪ್ ಮಾಡಿದ್ದಾರೆ. ಯಾವ ರೀತಿ ವಿಕೃತವಾಗಿ ಮಾಡಿದ್ದಾರೆ ಅಂದರೆ, ಒಂದು ID card, ಆ ಮಗುವಿನ ಆ ಒಂದು ವೇಲ್ ತೊಗೊಂಡ್ಬಿಟ್ಟು ಕೈಗೆ ಕಟ್ಟಿ ಹಾಕಿ, ನೆಕ್ಸ್ಟು ಇದು ಒಂದು ID ಕಾರ್ಡನ್ನು ಕೈ ಕಾಲುಗಳ ID ಕಾರ್ಡಿಂದ ಕೈ ಕಾಲುಗಳನ್ನು ಎರಡು ಕಟ್ಟಿಬಿಟ್ಟು, ನೆಕ್ಸ್ಟು ಬೆತ್ತಲೆ ಮಾಡಿ ಅವಳ ಅಂಗಾಂಗಗಳನ್ನು ಕಚ್ಚಿ, ಆಮೇಲೆ ಅವಳ ಯೋನಿಯೊಳಗಡೆ ಆ್ಯಕ್ಚುಲಿ ಒಂದು 6 ಸೆಂಟಿಮೀಟರ್ ಅಷ್ಟು ಮಣ್ಣನ್ನು ಹಾಕಿಬಿಟ್ಟು, ಯಾವುದೇ ರೀತಿಯಾದಂಥ ಪ್ರೂಫ್ ಸಿಗ್ಲಿಲ್ದಂಗೆ ಅದು ಆ ಒಂದು ಹೆಣ್ಣು ಮಗುವನ್ನು ಬರ್ಬರವಾಗಿ ರೇಪ್ ಮಾಡಿಬಿಟ್ಟು ಹತ್ಯೆ ಮಾಡಿದ್ದಾರೆ. ಈ ಒಂದು ಘಟನೆ ಯಾವುದು ನಾಗರಿಕರಿಗೆ ಅವಾಗ ಗೊತ್ತಿತ್ತು ಸ್ವಲ್ಪ ಸ್ವಲ್ಪ, ಬಟ್ ಇತ್ತೀಚೆಗೆ ಅದು ಗೊತ್ತಿರಲಿಲ್ಲ. ನೆಕ್ಸ್ಟ್ ಆ ಒಂದು ಘಟನೆಯನ್ನು ನಾವು ನಿಜಕ್ಕೂ ಇವಾಗ ಕೇಳ್ತಿದೀವಿ ಅಂದರೆ, ಅವ್ರು ಮಾಡಿದ್ದಾರೆ ವಿಡಿಯೋನ, ಮೈಯಲ್ಲಿರುವಂಥ ಕೂದಲುಗಳು ಎದ್ದು ನಿಲ್ಲಬೇಕು, ಆ ರೇಂಜಿಗೆ ಮಾಡಿದ್ದಾರೆ. ಸೊ ನಾವೆಲ್ಲ ಅದು ಅವಾಗ ಅವಳಿಗೆ ನ್ಯಾಯ ಸಿಕ್ಕಿಲ್ಲ. ಆ್ಯಕ್ಚುಲಿ ಅವಳ ಒಂದು ಸ್ಯಾಂಪಲ್ ಅಲ್ಲಿ FSLಗೆ ಕಳಿಸ್ಬೇಕಾದ್ರೆ ಆ ಸ್ಯಾಂಪಲ್ಗಳು ಕೂಡ ಸ್ಪರ್ಮ್ ಸ್ಯಾಂಪಲ್ ಅಂತ ಹೇಳ್ತೀವಿ, ಆ ಸ್ಯಾಂಪಲ್ ತೊಗೊಂಡು ಹೋಗ್ಬೇಕಾದ್ರೆ ಅಲ್ಲಿ ಆಲ್ರೆಡಿ ಅದು ಡೆಡ್ ಆಗಿರುವಂಥ ಸ್ಯಾಂಪಲ್ನ ಕೊಟ್ಬಿಟ್ಟು ಟೆಸ್ಟ್ ಮಾಡಿಸಿದ್ರು. ಆ ಟೈಮಲ್ಲಿ ಅದು ಒಂದು ರಿಪೋರ್ಟ್ ಕೂಡ ಫೇಲ್ ಅಂತ ಬಂತು. ಎಲ್ಲ ಸಾಕ್ಷ್ಯಗಳನ್ನು ನಾಶ ಮಾಡಿದ್ದಾರೆ ಆ ಕೊಲೆಗಾರರು, ಆ ರೇಪಿಸ್ಟ್ಗಳು ಆ ಒಂದು ಸಾಕ್ಷ್ಯಗಳನ್ನು ನಾಶ ಮಾಡಿಬಿಟ್ಟು ಇವತ್ತು ಅದು ಕೋರ್ಟಲ್ಲಿ ಎಲ್ಲ ಇದು ಆಯಿತು. ಅದಕ್ಕಾಗಿ ಒಂದು ಸಂತೋಷ್ ಅಂತ ಹೇಳ್ಬಿಟ್ಟು ಒಂದು ನಿರಪರಾಧಿಯನ್ನ ಅವನನ್ನು ಅರೆಸ್ಟ್ ಮಾಡಿಬಿಟ್ಟು ಅವನಿಗೆ ವಿಚಿತ್ರವಾಗಿ ಟಾರ್ಚರ್ ಕೊಟ್ಬಿಟ್ಟು ಈ ಕೇಸಲ್ಲಿ ಸಿಲುಕು ಹಾಕಿಸುವ ಹಾಗೆ ಮಾಡಿ, ನೆಕ್ಸ್ಟ್ ಅವನ ಅಂಗಾಂಗಗಳಿಗೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿದ್ದಾರೆ. ಬಾಯಿ ಬಿಡು ನೀನೇ ಅಂತ ಒಪ್ಕೋ ಅಂತ ಹೇಳ್ಬಿಟ್ಟು. ಬಟ್ ಅವನು ಒಪ್ಪಿರಲಿಲ್ಲ. ಇವಾಗ ರೀಸೆಂಟಾಗಿ ಅವನು ಯಾವುದೇ ರೀತಿಯಾದಂಥ ಅಪರಾಧ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅವನು ಓಪನ್ ಆಗಿ ಹೇಳಿದ್ದಾನೆ. ಸೊ ಇವನ್ನೆಲ್ಲ ನಾವು ಸಮೀರ್ MD ದೂತ ಅನ್ನೋ ಚಾನಲಲ್ಲಿ ನೋಡಿದ್ವಿ. ನೋಡಿ ನಮಗೂ ಕೂಡ ಒಂದು ಶಾಕ್ ಆಯಿತು, ಯಾಕೆ ಈ ಥರ ಮಾಡಿದ್ದಾರೆ. ಬಟ್ ಅವ್ರು ಮಾಡಿದ್ದಾರೆ, ಇವ್ರು ಮಾಡಿದ್ದಾರೆ, ಯಾರೋ ಒಬ್ಬರು ಮಾಡಿದ್ದಾರೆ, ಬಟ್ ಆ ಕೊಲೆಗಾರ ಯಾರು ಅಂತ ಇವತ್ತಿಗೂ ಗೊತ್ತಾಗ್ತಾ ಇಲ್ಲ. ಸೊ ನಾವೆಲ್ಲ ಇವಾಗ ಸಮೀರ್ MD ಅವರಿಗೆ ಸಪೋರ್ಟ್ ಆಗಿರೋಣ. ಆಮೇಲೆ ಇವಾಗ ಆ ಹೆಣ್ಮಗುಗೆ ನ್ಯಾಯ ಕೊಡ್ಸಕ್ ಆಗ್ತಾ ಇಲ್ಲ, because of ಯಾವುದೇ ರೀತಿಯಾದಂಥ ನಮ್ಮ ಹತ್ರ ಅದಕ್ಕೆ ಸಾಕ್ಷ್ಯಗಳಿಲ್ಲ, ಆಮೇಲೆ ಅದಕ್ಕೆ ಎವಿಡೆನ್ಸ್ಗಳಿಲ್ಲ, ಕೋರ್ಟಲ್ಲೂ ಇದನ್ನು ಪ್ರೊಡ್ಯೂಸ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ಇನ್ಮುಂದೆ ಈ ಥರ ಅಹಿತಕರ ಘಟನೆಗಳು ನಡೆಯದಿದ್ದಂಗೆ ನಾವೆಲ್ಲ ಎಚ್ಚರಿಕೆ ವಹಿಸೋಣ. ಆಮೇಲೆ ಸಮೀರ್ MD ದೂತ ಅನ್ನೋ ಚಾನಲ್ ಅವ್ರಿಗೆ ನಾವು ಸಪೋರ್ಟ್ ಆಗಿರೋಣ. ಯಾವುದೇ ರೀತಿಯಾದಂಥ ಈ ಥರ ಘಟನೆಗಳು ಮುಂದೆ ಬರದೆ ಹಾಗಿರೋ ಹಾಗೆ ನಾವು ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನನ್ನ ವಿಡಿಯೋನ ಮುಗಿಸ್ತೀನಿ. ಇದನ್ನ ವಿಡಿಯೋನ ಶೇರ್ ಮಾಡಿ. Thank you.